ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಶಕ್ತಿ ಪೂಜಾ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸಭಾಪತಿ ಶಾಸ್ತ್ರಿಗಳಿಗೆ ಉಗ್ರಪ್ಪ ಗುರುಗಳು ಹಾಗೆ ಸಿಗ್ತಾರೆ. ಇನ್ನು ಅವರನ್ನು ಗೊತ್ತು ಮಾಡಿಕೊಟ್ಟಂತಹ ಮುನಿತಾಯಪ್ಪ ಬೆಂಗಳೂರಿಗೆ ಹಿಂತಿರುಗ್ತಾನೆ. ಹಿಂತಿರುಗಿ ಬರುವಾಗಲೂ ಕೂಡ ಅವನಿಗೆ ದಾರಿ ಉದ್ದಕ್ಕೂ ಮನೆಯಲ್ಲಿ ಹೇಗಿರುತ್ತೋ, ಯಾರ್ಯಾರ ಮನೇಲಿ ಏನೇನಾಗಿರುತ್ತೋ ಅಂತ ಯಾಕೋ ಒಂದು ರೀತಿಯ ಆತಂಕ ಆಗ್ತಾ ಇರುತ್ತೆ. ತನ್ನ ಮನೆಗೆ ಬರ್ತಾನೆ, ಮನೆ ಮುಂದೆ ನೀರು ಇರೋದಿಲ್ಲ, ರಂಗೋಲಿ ಇರೋದಿಲ್ಲ, ಹೆಂಡ್ತಿನೂ ಕಾಣೋದಿಲ್ಲ. ಒಂದು ಎರಡು ಮೂರು ಸತಿ ಬಾಗಿಲು ಬಡದ ಮೇಲೆ ಆಕೆ ತೆಗಿತಾಳೆ, ಸುಮ್ಮನೆ ಒಂಥರ ಮಂಕಾಗಿ ಕೂತಿರ್ತಾಳೆ. ಯಾಕೆ ಕಾಫಿ ಗೀಫಿ ಮಾಡಲ್ವ ನೀನು ಅಂತ ಹೇಳಿದಾಗ ಹ್ಞೂ ಅಂತ ಹೇಳಿಬಿಟ್ಟು ತೂರಾಡ್ಕೊತಾನೆ ಒಲೆ ಹತ್ರಕ್ಕೆ ಹೋಗ್ತಾಳೆ. ಇನ್ನು ಮುನಿತಾಯಪ್ಪಂಗೆ ಏನೋ ಬದಲಾವಣೆ ಆಗಿದೆ ಅಂತ ಅನಿಸುತ್ತೆ. ಮುನಿತಾಯಪ್ಪ ಸ್ನಾನವನ್ನು ಮುಗಿಸ್ಕೊಂಡು ಬರ್ತಾನೆ, ತನ್ನ ಪೂಜಾ ಮಂದಿರದಲ್ಲಿ ಕೂತ್ಕೋತಾನೆ, ಏಕಾಗ್ರ ಮನಸ್ಸಿನಿಂದ ಭೂತೇಶ್ವರ ಚೇಟಿಕೆಯನ್ನು ಧ್ಯಾನಿಸ್ತಾನೆ. ಅರ್ಧ ಗಂಟೆ ಆಗುತ್ತೆ, ಒಂದು ಗಂಟೆ ಆಗುತ್ತೆ, ಎರಡು ಗಂಟೆನೂ ಆಗುತ್ತೆ. ಆದರೆ ಯಕ್ಷಿಣಿ ದೇವತೆ ಪ್ರಸನ್ನ ಆಗೋದೇ ಇಲ್ಲ, ಮೈ ತುಂಬಿಕೊಳ್ಳೋದಿಲ್ಲ. ಕೇವಲ ಹತ್ತು ನಿಮಿಷ ಕಾಲ ಏಕಾಗ್ರ ಚಿತ್ತದಿಂದ ಆವಾಹನೆ ಮಾಡಿದ ತಕ್ಷಣ ಭೂತೇಶ್ವರ ಚೇಟಿಕೆ ಪ್ರಸನ್ನ ಆಗ್ತಾ ಇರ್ತಾಳೆ. ಆದರೆ ಈಗ ಎರಡು ಗಂಟೆಗಳ ಕಾಲ ಧ್ಯಾನ ಮಾಡಿದ್ರೂ ಆಗ್ತಾ ಇಲ್ವಲ್ಲ ಅಂತ ನಿರಾಶೆ ಆಗುತ್ತೆ ಮುನಿತಾಯಪ್ಪಂಗೆ. ಇನ್ನು ಭೂತೇಶ್ವರ ಚೇಟಿಕೆ ಅಂತೂ ಬರಲಿಲ್ಲ, ಬಿಲ್ವ ಯಕ್ಷಿಣಿಯನ್ನು ಕರೆಯೋಣ ಅಂತ ಹೇಳ್ಬಿಟ್ಟು ಮತ್ತೆ ಧ್ಯಾನ ಸಕ್ತ ಆಗ್ತಾನೆ. ಎರಡು ಗಂಟೆಯ ಆವಾಹನ ಜಪ ಎಲ್ಲ ಮಾಡ್ತಾನೆ, ಅದು ಕೂಡ ನಿಷ್ಫಲ ಆಗತ್ತೆ. ಆ ದೇವತೆನೂ ಕೂಡ ಪ್ರಸನ್ನ ಆಗೋದಿಲ್ಲ. ಹಾಗೆ ಮತ್ತೆ ಇನ್ನು ಉಳಿದಿಬ್ಬರು ಯಕ್ಷಿಣಿ ದೇವತೆಗಳನ್ನು ಕರೆಯೋಕ್ಕೆ ಪ್ರಯತ್ನ ಮಾಡ್ತಾನೆ, ಆಗಲೂ ಕೂಡ ವಿಫಲ ಆಗತ್ತೆ. ಈಗ ಮುನಿತಾಯಪ್ಪ ಪಾತಾಳಕ್ಕೆ ಕುಸಿದು ಹೋದಾಗೆ ಅನಿಸುತ್ತೆ. ಯಾರೋ ಒಬ್ಬ ಪ್ರಭಾವಶಾಲಿ ತನ್ನ ಯಕ್ಷಿಣಿ ವಿದ್ಯೆಯನ್ನು ಕಂಡು ಸಹಿಸಲಾರದೆ ಈ ರೀತಿ ಮಾಡಿರಬಹುದು, ತನ್ನ ಶಕ್ತಿಯನ್ನು ಇಂಗಿಸಿರಬಹುದು ಅಂತ ಅವನಿಗೆ ಬೇಗನೆ ಹೊಳೆಯುತ್ತೆ. ಜೊತೆಗೆ ಆ ವ್ಯಕ್ತಿ ಯಾರು ಅಂತ ಒಂದು ಸಂದೇಹನೂ ಮೂಡುತ್ತೆ. ಬಹುಶಃ ಭದ್ರಯ್ಯನೇ ಇದಕ್ಕೆಲ್ಲ ಕಾರಣ ಇರಬಹುದಾ ಅಂತ ಕೂಡ ಅವನಿಗೆ ಅನಿಸುತ್ತೆ. ಆದರೆ ನನ್ನ ವಿದ್ಯೆಯ ಅರಿವು ಅವನಿಗೆ ಹೇಗಾಗಿದೆ ಅಂತನೂ ಅನಿಸುತ್ತೆ. ಜೊತೆಗೆ ತನ್ನ ಹೆಂಡತಿ ತಂಜಮ್ಮನಿಗೆ ಬುದ್ಧಿ ಭ್ರಮೆಯಾಗಿದೆ, ಮಂಕು ಮುಚ್ಚಿಕೊಂಡಿದೆ, ತನ್ನ ಯಕ್ಷಿಣಿ ದೇವತೆಗಳೆಲ್ಲ ತನ್ನನ್ನು ತೋರದು ಓಡ್ ಹೋಗಿದ್ದಾರೆ, ಇದ್ದಕ್ಕಿದ್ದ ಹಾಗೆ ತನ್ನ ಬಾಯಲ್ಲಿದ್ದ ಎಲ್ಲ ಹಲ್ಲುಗಳು ಉದುರು ಹೋಗಿವೆ. ಮುನಿತಾಯಪ್ಪನ ತಲೆಯಲ್ಲಿ ಯೋಚನೆಯ ಹೊಳೆನೆ ಹರಿದು ಹೋದಾಗೆ ಅನಿಸುತ್ತೆ. ತಂಜಮ್ಮ ಒಲೆ ಹೊತ್ತಿರ್ತಾಳೆ, ಆದರೆ ಮುಂದ್ಗಡೆ ಸುಮ್ಮನೆ ತೆಪ್ಪ ಕೂತಿರ್ತಾಳೆ. ಒಲೆ ತನ್ನ ಪಾಡಿಗೆ ತಾನು ಉರಿತಾ ಇರುತ್ತೆ, ಅದ್ರ ಮೇಲೆ ಯಾವುದೇ ಪಾತ್ರೆನಾಗಲಿ ಪದಾರ್ಥವನ್ನಾಗಲಿ ಇಟ್ಟಿರೋದಿಲ್ಲ. ಮುನಿತಾಯಪ್ಪ ಈ ಹೆಂಡತಿಯ ಮೊದ್ದುತನಕ್ಕೆ ಮೊರಗ್ತಾನೆ. ಆಕೆ ಇನ್ನೇನು ಬೈಯೋದಿಲ್ಲ, ತಾನೇ ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾನೆ. ಊಟ ಮುಗಿಯೋ ಹೊತ್ತಿಗೆ ಸಂಜೆ ಐದು ಗಂಟೆ ಆಗತ್ತೆ. ಆ ಸಮಯಕ್ಕೆ ಸರಿಯಾಗಿ ಸುದರ್ಶನ ಅಯ್ಯಂಗಾರು ಮತ್ತು ವೆಂಕಟೇಶಯ್ಯ ಅವನನ್ನು ಹುಡ್ಕೊಂಡು ಅಲ್ಲಿಗೆ ಬರ್ತಾರೆ.
ಯಾವಾಗ ಬಂದ್ಯಪ್ಪ ಮುನ್ತಾಯಪ್ಪ ಅಂತ ಕೇಳ್ತಾರೆ ಸುದರ್ಶನ್ ಅವರು. ಇವತ್ತು ಬೆಳಗ್ಗೆ ಸ್ವಾಮಿ ಅಂತ ಆತ ಹೇಳ್ತಾನೆ. ಶಾಸ್ತ್ರಿಗಳು ಅಂತ ಕೇಳಿದಾಗ ಅವರು ಸಾಧನೆ ಮುಗಿದ ಮೇಲೆ ಬರ್ತಾರೆ ಅಂತಲೂ ಹೇಳ್ತಾನೆ. ಇನ್ನೆಷ್ಟು ದಿನಕ್ಕಪ್ಪ ಅಂತ ಕೇಳಿದಾಗ ಹೇಗೆ ಹೇಳೋಕ್ಕಾಗತ್ತೆ, ಗುರುಗಳು ಅನುಗ್ರಹಿಸಿ ಯಾವತ್ತು ಕಳಿಸ್ತಾರೋ ಅವತ್ತು ಬರ್ತಾರೆ ಅಂತ ಹೇಳ್ತಾನೆ. ಇದುವರೆಗೂ ಮುನಿತಾಯಪ್ಪ ಸರಿಯಾಗಿ ತನ್ನ ಮುಖವನ್ನು ತೋರಿಸದೆ ಮಾತಾಡ್ತಾ ಇರ್ತಾನೆ. ಹಲ್ಲು ಬಿದ್ದಂತಹ ತನ್ನ ಬೊಚ್ಚು ಬಾಯನ್ನು ತೋರ್ಸೋಕ್ಕೆ ಅವನಿಗೆ ಒಂದು ರೀತಿಯ ಸಂಕೋಚ ಆಗ್ತಾ ಇರುತ್ತೆ. ಆದರೆ ವೆಂಕಟೇಶಯ್ಯ ಅದನ್ನು ಕಂಡು ಹಿಡಿತಾನೆ. ಎಲ್ಲಿ ಈ ಕಡೆ ತಿರುಗು ಮುನ್ತಾಯಪ್ಪ ಅಂತ ವೆಂಕಟೇಶಯ್ಯ ಹೇಳಿದಾಗ ತಕ್ಷಣ ಸುದರ್ಶನ ಅಯ್ಯಂಗಾರರು, ಇದೇನಿದು ಒಂದು ಹಲ್ಲು ಇಲ್ವಲ್ಲ, ಏನಾಯಿತು ಅಂತ ಆಶ್ಚರ್ಯಚಕಿತರಾಗಿ ಕೇಳ್ತಾರೆ. ಮುನ್ತಾಯಪ್ಪ ಮೌನವಾಗಿರ್ತಾನೆ. ವೆಂಕಟೇಶಯ್ಯನಿಗೆ ಮಾತ್ರ ಮುಖ ಕಂಗೆಡುತ್ತೆ. ಏಕೆಂದರೆ ಅವನ ಮನಸ್ಸು ಹಿಂದಿನ ಸಂಜೆ ಆದಂತಹ ಒಂದು ಘಟನೆಯನ್ನು ನೆನಪು ಮಾಡಿಕೊಳ್ಳುತ್ತೆ. ಅಯ್ಯಂಗಾರರೇ, ಇದು ನಿಜವಾಗ್ಲೂ ಭದ್ರಯ್ಯನ ಕೈವಾಡನೆ, ನನಗೆ ಚೆನ್ನಾಗಿ ಗೊತ್ತು ಅಂತೇಳಿ ಹೇಳ್ತಾನೆ. ವೆಂಕಟೇಶಯ್ಯನ ಈ ಮಾತು ಸುದರ್ಶನ ಅಯ್ಯಂಗಾರ್ಗೆ ಇನ್ನಷ್ಟು ವಿಸ್ಮಯ ಉಂಟಾಗುತ್ತೆ. ಹೇಗೆ, ಏನಾಯಿತು ಅಂತ ಕೇಳಿದಾಗ ವೆಂಕಟೇಶಯ್ಯ ಹೇಳ್ತಾನೆ, ನಿನ್ನೆ ಸಂಜೆ ನಾನು ಇಲ್ಲಿಗೆ ಅಂದರೆ ಮಾವಳ್ಳಿಗೆ ಬರಬೇಕು ಅಂತ ಹೊರಟಿದ್ದೆ. ಮುನ್ತಾಯಪ್ಪ ಬಂದಿದ್ದಾನೇನೋ ನೋಡೋಣ, ಹಾಗೆ ಶಾಸ್ತ್ರಿಗಳ ವಿಚಾರವನ್ನು ವಿಚಾರಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದೆ. ಮಾವಳ್ಳಿ ಚೌಕದಿಂದ ಬಸ್ಸಲ್ಲಿ ಇಳಿದು ಲಾಲ್ಬಾಗ್ ರಸ್ತೆ ಕಡೆ ಬರೋ ಹೊತ್ತಿಗೆ ಭದ್ರಯ್ಯ ಎದುರಿಗೆ ಸಿಕ್ಕದ. ಏನು ಸ್ವಾಮಿ ಇತ್ಲಾಗೆ ಅಂತ ಕೇಳ್ದ. ಲಾಲ್ಬಾಗ್ಗೆ ಹೋಗ್ತಿದ್ದೀನಿ ಭದ್ರಯ್ಯನವರೇ ಅಂತ ಅಂದೆ. ಹ್ಞೂ ಪಾಪ, ನೀವು ಒಬ್ಬರೇ ಒಬ್ಬರಾಗ್ಬಿಟ್ರಿ, ಈ ಪ್ರಪಂಚದಾಗೆ ಬೇಜಾರಲ್ವಾ, ಲಾಲ್ಬಾಗು ಕಬ್ಬನ್ ಪಾರ್ಕು ಅಂತ ಹೋಗಿ ಕಾಲ ಕಳೀತೀರಾ ಅಂತ ನಗ್ತಾನೆ ಭದ್ರಯ್ಯ. ಏನು ಮಾಡೋದಪ್ಪ, ಎಲ್ಲ ದೈವೇಚ್ಛೆ ಅಂತ ಈತ ಹೇಳಿರ್ತಾನೆ. ಎರಡನೇ ಮದುವೆ ಮಾಡ್ಕೊಳ್ಳಿ ಸ್ವಾಮಿ ಅಂತ ಭದ್ರಯ್ಯ ಹೇಳಿದಾಗ, ನಿಮ್ಮಂಥ ವಿದ್ಯೆ ಕಲಿತ ಹುಲಿಗಳೇನೆ ಎರಡನೇ ಮದುವೆ ಮಾಡ್ಕೊಳ್ದೇ ಇರುವಾಗ ನನಗೆ ಯಾಕಪ್ಪ ಅಂತೇಳಿ ಹೇಳಿ ನಾನು ನಕ್ಕು ಹೇಳಿದೆ. ಆಗ ಹುಲಿ ಸ್ವಲ್ಪ ಹುಷಾರು ತಪ್ಪಿಟ್ರೆ ಇಲಿ ಆಗೋಗುತ್ತೆ ಸ್ವಾಮಿ ಅಂತ ಭದ್ರಯ್ಯ ಹೇಳ್ತಾನೆ. ಯಾಕಪ್ಪ ಈಗೇನಾಯಿತು ಅಂತ ನಾನು ಕೇಳಿದೆ. ಆಗ ಅವನು ಹೇಳ್ದ, ನೋಡು ಸ್ವಾಮಿ, ಇಲ್ಲಿ ಯಾರ ಮುನ್ತಾಯಪ್ಪ ಅಂತ ಇದ್ದಾನಂತೆ, ಇವತ್ತು ನಂಗೆ ಸಮಾಚಾರ ಗೊತ್ತಾಯಿತು. ಅದು ಇವತ್ತು ಒಪ್ಪಗಿರಾಕಿ ನನ್ನ ಹತ್ರ ಬಂದ. ಅವನು ಯಾವಾಗಲೂ ಮುನಿತಾಯಪ್ಪನ ಹತ್ರಕ್ಕೆ ಹೋಗಿ ಯಂತ್ರ ಮಂತ್ರ ಮಾಡಿಸ್ಕೊಳ್ತಿದ್ನಂತೆ. ಇವತ್ತು ಆ ಮುನ್ತಾಯಪ್ಪ ಊರಲ್ಲಿ ಇಲ್ಲ ಅಂತ ನನ್ನ ಹತ್ರ ಬಂದ. ಅವನೇ ಇವನ ಸುದ್ದಿನೆಲ್ಲ ಹೇಳ್ದ. ಯಾಕೋ ಮನಸ್ಸು ತಡಿಲಿಲ್ಲ, ಹೆಂಗಾದ್ರೂ ಆಗಲಿ ಈ ವಿದ್ಯೆ ಕಲ್ತವ್ರು ಒಬ್ರನ್ನೊಬ್ಬರು ಸುಮ್ಮನೆ ಬಿಡಕ್ಕಿಲ್ಲ, ಪೈಪೋಟಿ ಇದ್ದೇ ಇರುತ್ತೆ, ಅದಕ್ಕೆ ಮೊದಲೇ ಈ ಆಸಾಮಿನ ಮಟ್ಟ ಹಾಕಬೇಕು ಅಂತ ಅಂದ್ಕೊಂಡು ಬಂದೆ, ಬಂದ ಕೆಲಸನೂ ಆಯಿತು ಅಂತ ಭದ್ರಯ್ಯ ಮೀಸೆ ಮೇಲೆ ಕೈ ಹಾಕಿ ನಗ್ತಾನೆ. ಆಗ ನನಗೆ ತುಂಬ ಕೋಪ ಬಂತು, ದುಃಖನೂ ಆಯಿತು, ಆದರೆ ತೋರ್ಪಡಿಸ್ಕೊಳ್ದೆ ಸುಮ್ಮನೆ ಇದ್ದೆ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಬನ್ನಿ ಸ್ವಾಮಿ ಕಾಫಿ ಕುಡಿಯೋಣ ಅಂತ ಭದ್ರಯ್ಯ ಕರೆದ. ಈಗ ತಾನೇ ಆಯ್ತಪ್ಪ ಬೇಡ ಅಂತ ನಾನಂದೆ, ಬಿಡಲಿಲ್ಲ, ಬಲವಂತ ಮಾಡಿ ಕರ್ಕೊಂಡು ಹೋದ. ಏ ನಮ್ಮನೆ ಕಡೆ ಬರದೆ ಬಿಟ್ಬಿಟ್ರಲ್ಲ ಸ್ವಾಮಿ ಅಂತ ಕೇಳ್ದ. ಅಯ್ಯೋ ಬರದೆ ಉಂಟೇನಪ್ಪ, ಬರ್ತೀನಿ, ಪುರ್ಸತ್ತಾದರೆ ಬರ್ತೀನಿ ಅಂತ ಹೇಳಿದೆ. ಆಮೇಲೆ ಕಾಫಿ ಕುಡಿದ್ಬಿಟ್ಟು ಅವನನ್ನು ಕಳಿಸ್ಬಿಟ್ಟು ನಾನು ಮುನ್ತಾಯಪ್ಪನ ಮನೆಗೆ ಬಂದು ವಿಚಾರಿಸ್ದೆ. ಅವನಿನ್ನೂ ಬಂದಿಲ್ಲ ಅನ್ನೋದನ್ನು ಕೇಳಿಬಿಟ್ಟು ನಾನು ಮಲ್ಲೇಶ್ವರಕ್ಕೆ ವಾಪಸ್ ಹೋದೆ ಅಂತ ವೆಂಕಟೇಶಯ್ಯ ಮಾತನ್ನು ಮುಗಿಸಿರ್ತಾನೆ. ಆಗ ಅವನ ಈ ಮಾತುಗಳನ್ನೆಲ್ಲ ಕೇಳಿ ಅಲ್ಲಿ ಒಂದು ರೀತಿಯ ರುದ್ರ ಮೌನ ಆವರಿಸುತ್ತೆ. ಏನು ಮಾತಾಡಬೇಕು ಅಂತ ಯಾರಿಗೂ ತಿಳಿಯೋದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಮುನಿತಾಯಪ್ಪನೇ ಹೇಳ್ತಾನೆ, ನೀವು ಹುಷಾರಾಗಿರಿ ಸ್ವಾಮಿ ವೆಂಕಟೇಶಯ್ಯ ಅವರೇ, ನರಸಮ್ಮ ಅವರು ಬದುಕಿರೋ ವಿಚಾರ ಏನಾದರೂ ಗೊತ್ತಾದರೆ ಭದ್ರಯ್ಯನಿಂದ ಮತ್ತೆ ರಾದ್ಧಾಂತ ಶುರು ಆಗುತ್ತೆ. ಇನ್ನು ಈಗಂತೂ ನನ್ನ ಶಕ್ತಿ ಕಳೆದು ಹೋಗಿದೆ. ನರಸಮ್ಮನವ್ರಿಗೆ ಕೊಟ್ಟಿರೋ ಯಂತ್ರಕ್ಕೂ ಕೂಡ ಈಗ ಪ್ರತಿಶಕ್ತಿ ನಿರೋಧಕ ಬಲ ಇರೋದಿಲ್ಲ. ಅಮ್ಮ ಅವರು ಬದುಕಿರೋ ಸುದ್ದಿ ಗೊತ್ತಾದರೆ ಸಾಕು, ನಾಲ್ಕೇ ದಿನದಲ್ಲಿ ಅವ್ರ ಜೀವ ತೆಗೆದು ಬಿಡ್ತಾನೆ ಭದ್ರಯ್ಯ ಅಂತ ಹೇಳಿರ್ತಾನೆ. ಆಗಲಿ ಮುಂತಾಯಪ್ಪ, ನಾನು ಹುಷಾರಾಗಿರ್ತೀನಿ, ಆದರೆ ಈಗ ನಿನ್ನ ಸ್ಥಿತಿ ನೋಡಿದ್ರೆ ನನ್ನ ನಂದಿಯಲ್ಲಿ ಬೆಂಕಿ ಇಟ್ಟಂಗಾಗತ್ತಲ್ಲಪ್ಪ ಅಂತ ವೆಂಕಟೇಶಯ್ಯ ಹೇಳಿರ್ತಾನೆ. ಏನು ಮಾಡೋದು ಸ್ವಾಮಿ, ಆಗಿದ್ದಾಗೋಯ್ತು, ನಾನಿನ್ನು ಹುಡುಗಿ ಹೋದೆ, ಇನ್ನು ಮೇಲೆ ಕೇಳೋದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಯಕ್ಷಿಣಿ ದೇವತೆಗಳು ಇನ್ನೊಂದ್ಸಲ ಪ್ರಸನ್ನ ಆಗೋದಿಲ್ಲ ಅಂತ ಮುಂತಾಯಪ್ಪ ಹೇಳ್ತಾನೆ. ಅದಕ್ಕೆ ಮುಖ್ಯವಾಗಿ ಮನಸ್ಸು ನಿಂತ ನಿಲುವಿನಲ್ಲಿ ನಿಲ್ಲೋದಿಲ್ಲ, ಏಕಾಗ್ರ ಚಿತ್ತ ಇಲ್ಲದೆ ಮೇಲೆ ಯಾವ ಸಾಧನೆನೂ ಫಲಿಸೋದು ಇಲ್ಲ, ಸಿದ್ಧಿನೂ ಇಲ್ಲ ಅಂತ ಹೇಳ್ಬಿಟ್ಟು ಮುನಿತಾಯಪ್ಪ ನಿರಾಶೆಯಿಂದ ಹೇಳ್ತಾನೆ. ಆಗ ವೆಂಕಟೇಶಯ್ಯ ಹೇಳ್ತಾನೆ, ಮುಂತಾಯಪ್ಪ ಆಗ್ಬಾರದ್ದೇನೋ ಆಗ ಹೋಗಿದೆ, ನೀನೇ ನಮ್ಮ ಪಾಲ್ಗೆ ದೇವದೂತನಾಗಿದ್ಯಪ್ಪ ಅಂತ ಮುಂದೆ ಮಾತಾಡೋಕ್ಕೆ ಸಾಧ್ಯವಾದ ವೆಂಕ್ ಆಗದೆ ವೆಂಕಟೇಶಯ್ಯ ಮೌನವಾಗ್ತಾನೆ. ಸ್ವಾಮಿ, ಎಲ್ಲಕ್ಕೂ ಒಂದು ಕೊನೆ ಅಂತಿರುತ್ತಲ್ವಾ, ಇವತ್ತು ನನ್ನ ವಿದ್ಯೆಗೆ ಕೊನೆ ಆಗ್ಬಿಟ್ಟಿದೆ. ಇನ್ನೊಂದು ದಿನ ಯಾವತ್ತೋ ಒಂದು ದಿವಸ ಭದ್ರಯ್ಯನ ವಿದ್ಯೆಗೂ ಕೊನೆ ಇದ್ದೇ ಇದೆ. ಶಾಸ್ತ್ರಿಗಳು ಗುರುಗಳ ಅನುಗ್ರಹದಿಂದ ವಿದ್ಯೆ ಕಲಿತು ಬಂದರೆ ಭದ್ರಯ್ಯನನ್ನು ಮಟ್ಟ ಹಾಕೋದು ಎಷ್ಟೊತ್ತಿನ ಕೆಲಸ ಅಂತೇಳಿ ಮುಂತಾಯಪ್ಪ ಹೇಳ್ತಾನೆ. ಬೇಗ ಅವರು ಹಿಂದಿರುಗಲಿ ಅಂತ ಹೇಳ್ಬಿಟ್ಟು ಸುದರ್ಶನಂ ಕೂಡ ನಿಟ್ಟುಸಿರು ಬಿಟ್ಟು ಹೇಳ್ತಾರೆ. ಮೂರು ಜನದ ಮನಸ್ಸುಗಳು ಕೂಡ ಅಶಾಂತಿಯಿಂದ ಅಲ್ಲೋಲ ಕಲ್ಲೋಲವಾಗಿರುತ್ತೆ. ಪ್ರಸಕ್ತ ಪರಿಸ್ಥಿತಿಯನ್ನು ಮರೆಯೋಕ್ಕೋಸ್ಕರ ಮಾತಿನ ಧಾಟಿಯನ್ನು ಬೇರೆಡೆಗೆ ಮುನಿತಾಯಪ್ಪ ತಿರುಗಿಸ್ತಾನೆ. ಮದುವೆ ಚೆನ್ನಾಗಿ ನಡೀತಾ ಸ್ವಾಮಿ ಅಂತ ಕೇಳಿದಾಗ, ಚೆನ್ನಾಗಿ ಏನು ಬಂತಪ್ಪ, ಏನೋ ನಡೀತಷ್ಟೇ, ನೀವೆಲ್ಲ ಇಲ್ದಿದ್ದು ನನಗೇನು ಅಷ್ಟು ಸಂತೋಷ ಆಗಲಿಲ್ಲ ಅಂತ ಸುದರ್ಶನಂ ಹೇಳ್ತಾರೆ. ಚಿಕ್ಕ ಅಮ್ಮ ಅವರನ್ನ ಮನೆಗೆ ಕರೆಸ್ಕೊಂಡಿದ್ದೀರೇನು ಅಂತ ಕೇಳಿದಾಗ, ಊನಪ್ಪ, ಎಲ್ಲ ಶಾಸ್ತ್ರನೂ ಮದುವೆ ದಿನನೇ ಮುಗಿದೋಯ್ತು, ತಾಳಿ ಕಟ್ಟಿದ ದಿನನೇ ಇಬ್ಬರು ಹೆಂಡ್ರ ಕಾಟನೂ ಶುರು ಆಯಿತು ಅಂತ ಸುದರ್ಶನಂ ನಕ್ಕು ಹೇಳ್ತಾರೆ. ಆಗ ವೆಂಕಟೇಶಯ್ಯ ಹೇಳ್ತಾರೆ, ಕಾಟ ಏನು ಇಲ್ಲ ಮುಂತಾಯಪ್ಪ, ಇಬ್ಬರು ಒಡ ಹುಟ್ಟಿದ ಅಕ್ಕ ತಂಗಿ ಇದ ಇದ್ದಂಗಿದ್ದಾರೆ ಅಂತ ಹೇಳ್ತಾನೆ. ಈ ಮಾತನ್ನ ಸುದರ್ಶನಂ ಕೂಡ ಹೌದು ಅಂತ ತಲೆ ಆಡಿಸಿ ಒಪ್ಕೊಂತಾರೆ. ಬಾ ಮುಂತಾಯಪ್ಪ, ಮನೆಗೆ ಹೋಗೋಣ, ಇವತ್ತಾದರೂ ಹ ಮದುವೆದು ತಾಂಬೂಲ ತಗೊಂಡು ಬರುವಂತೆ ಅಂತ ಕೇಳಿದಾಗ, ನಡೀರಿ ಸ್ವಾಮಿ, ನನಗೂ ಇಲ್ಲಿ ಬೇಜಾರಾಗಿದೆ ಅಂತ ಮುಂತಾಯಪ್ಪ ಹೇಳ್ತಾನೆ. ಮೂರು ಜನವು ಹೊರಗಡೆ ಬಾಗಿಲ ಹೊಸಲನ ಹತ್ರಕ್ಕೆ ಬರ್ತಾರೆ. ಅಲ್ಲಿ ಕಂಡ ದೃಶ್ಯ ಅವ್ರನ್ನ ದಿಗ್ಭ್ರಮೆಗೊಳಿಸುತ್ತೆ. ಏಕೆಂದರೆ ಬಾಗಿಲಿಗೆ ಎದುರಾಗಿ ಬೀದಿನಲ್ಲಿ ಭದ್ರಯ್ಯ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಅವನ ಕಣ್ಣಲ್ಲಿ ಒಂದು ಮಿಂಚು, ತುಟಿಯಲ್ಲಿ ನಗೆ ಎಲ್ಲ ತೇಲ್ಕೊಂಡು ಕುಟಿಲ ನಗೆ ಇವರು ಮೂರು ಜನನನ್ನು ಇರಿಯೋ ಹಾಗೆ ಇರುತ್ತೆ. ಸುದರ್ಶನಮ್ಮವರ ಎದೆ ಝಲ್ಲನ್ನತ್ತೆ, ವೆಂಕಟೇಶಯ್ಯನ ಕಾಲು ಕೂಡ ಗಡಗಡ ನಡುಗತ್ತೆ. ಮುನಿತಾಯಪ್ಪ ಅಂತೂ ಸೋತ ಸಿಪಾಯಿ ಹಾಗೆ ಕಂಗೆಟ್ಟು ಹೋಗಿರ್ತಾನೆ. ನಮಸ್ಕಾರ ಸ್ವಾಮಿ ವೆಂಕಟೇಶಯ್ಯ ಅವರೇ ಅಂತ ಕೂಗ್ತಾನೆ. ನಮಸ್ಕಾರ ಭದ್ರಯ್ಯ ಅವ್ರಿಗೆ ಅಂತ ಹೇಳ್ಬಿಟ್ಟು ಹೇಗೋ ಕಂಪಿಸ್ಕೊಂತ ವೆಂಕಟೇಶಯ್ಯ ನುಡಿತಾನೆ. ಲಾಲ್ಬಾಗ್ ಹೋಗ್ತಿದ್ರಾ ಅಂತ ವ್ಯಂಗ್ಯವಾಗಿ ಕೇಳ್ತಾನೆ ಭದ್ರಯ್ಯ. ಹ್ಞೂ ಹೋಗಿದ್ದೆ, ನೀವು ಅಂತ ಕೇಳಿದಾಗ ನಾನು ಇಲ್ಲೇ ಬಂದಿದ್ದೆ, ಯಾರನ್ನ ನೋಡಬೇಕಾಗಿತ್ತು ಅಂತ ಭದ್ರಯ್ಯ ಹೇಳ್ಬಿಟ್ಟು ಹೊರಟು ಹೋಗ್ತಾನೆ. ಅವನು ಹೋಗೋದನ್ನೇ ನೋಡ್ತಾ ಸ್ವಲ್ಪ ಹೊತ್ತು ಅಲ್ಲೇ ಮೂರು ಜನವು ನಿಂತಿರ್ತಾರೆ. ಆ ನಂತರ ಮಾವಳ್ಳಿ ಚೌಕಕ್ಕೆ ಬಂದು ಬಸ್ ಹತ್ತಾರೆ. ದಾರಿ ಉದ್ದಕ್ಕೂ ಮುನಿತಾಯಪ್ಪ ಅವರನ್ನು ಎಚ್ಚರಿಸ್ತಾನೆ ಇರ್ತಾನೆ, ನೀವಿಬ್ಬರು ಹುಷಾರಾಗಿರ್ಬೇಕು ಸ್ವಾಮಿ ಅಂತ. ಮೂರು ಜನಕ್ಕೂ ಕೂಡ ಭದ್ರಯ್ಯನ ವಿಷಯದಲ್ಲಿ ಭಯ ಹೆಚ್ಚಾಗ್ತಾ ಹೋಗುತ್ತೆ. ಬಸ್ಸು ಮಲ್ಲೇಶ್ವರಂ ಸೇರುತ್ತೆ. ಮೂರು ಜನವು ಇಳೀತಾರೆ. ಸ್ವಾಮಿ ಗಂಟೆ ಎಷ್ಟಾಯಿತು ಅಂತ ಮುನಿತಾಯಪ್ಪ ಕೇಳ್ತಾನೆ. ಏಳುವರೆ ಅಂತ ಹೇಳ್ಬಿಟ್ಟು ಸುದರ್ಶನ ಅಯ್ಯಂಗಾರ್ ಹೇಳ್ತಾರೆ. ಹಾಗಾದರೆ ಮೊದಲು ಶಾಸ್ತ್ರಿಗಳ ಮನೆಗೆ ಹೋಗಿ ಬರೋಣ ಅಂತ ಮುನಿತಾಯಪ್ಪ ಹೇಳ್ತಾನೆ. ಅವನ ಮಾತಿಗೆ ಇವರಿಬ್ಬರೂ ಪ್ರತಿ ನುಡಿಯೋದಿಲ್ಲ. ಮೂರು ಜನವು ಬೇಗ ಬೇಗ ನಡೆದು ಶಂಕರ ಶಾಸ್ತ್ರಿಗಳ ಮನೆ ಸೇರ್ತಾರೆ. ಹೊರಗಡೆ ಬಾಗಿಲು ಮುಚ್ಚಿರುತ್ತೆ. ನಾಲ್ಕಾರು ಬಾರಿ ಕೂಗ್ತಾರೆ. ಒಂದು ಸ್ವಲ್ಪ ಹೊತ್ತಾದ ನಂತರ ಕಮಲಮ್ಮ ಬಂದು ಬಾಗಿಲು ತೆಗಿತಾರೆ. ಮುನಿತಾಯಪ್ಪನ ಕಂಡವ್ರಿಗೆ ಆಶ್ಚರ್ಯ ಆಗುತ್ತೆ, ಕುತೂಹಲನೂ ಆಗುತ್ತೆ. ಯಾವಾಗ ಬಂದ್ಯಪ್ಪ ಅಂತ ಕೇಳಿದಾಗ ಬೆಳಗ್ಗೆ ತಾಯಿ ಅಂತ ಹೇಳ್ತಾನೆ. ಸಭಾಪತಿ ಚೆನ್ನಾಗಿದ್ದಾನ ಅಂತ ಕೇಳಿದಾಗ ಚೆನ್ನಾಗಿದ್ದಾರೆ ಸ್ವಾಮಿ, ತಾಯಿ, ಗುರುವಿನ ಅನುಗ್ರಹ ದೊರೆತಿದೆ, ಸಾಧನೆ ಮಾಡ್ತಾ ಇದ್ದಾರೆ, ಇನ್ನು ಸ್ವಲ್ಪ ದಿನದಲ್ಲಿ ವಾಪಸ್ ಬಂದು ಬಿಡ್ತಾರೆ ಅಂತ ಮುನಿತಾಯಪ್ಪ ಹೇಳ್ತಾನೆ. ಊಟ ತಿಂಡಿ ನಿದ್ರೆ ಅಂತ ಕೇಳಿದಾಗ ಅವ್ರಿಗೆ ಯಾವುದಕ್ಕೂ ಕೊರತೆ ಇಲ್ಲ ತಾಯಿ, ಗುರುಗಳು ಪ್ರಸನ್ನರಾಗಿದ್ದಾರೆ, ಹಾಗಾಗಿ ಅವ್ರಿಗೆ ಅದರದ್ದೇನು ತಾಪತ್ರಯ ಇಲ್ಲ ಅಂತ ಮುನಿತಾಯಪ್ಪ ಹೇಳ್ತಾನೆ. ಎಲ್ಲವನ್ನು ಆ ಈಶ್ವರನೇ ನೋಡ್ಕೊಂಡು ಹೋಗ್ಬೇಕಪ್ಪ ಅಂತ ಹೇಳ್ತಾಳೆ. ನಿಟ್ಟುಸಿರು ಬಿಡ್ತಾಳಾಕೆ. ದೊಡ್ಡಯ್ಯ ಅವ್ರು ಎಲ್ಲಿದ್ದಾರೆ ಅಮ್ಮ ಅಂತ ಕೇಳಿದಾಗ ಇದ್ದಾರಪ್ಪ, ರೂಮಲ್ಲಿ ಮಲ್ಕೊಂಡಿದ್ದಾರೆ, ಮಧ್ಯಾಹ್ನದಿಂದ ಒಂದೇ ಸಮ ಜ್ವರ, ತುಂಬ ಸುಸ್ತು ಅಂಥೇಳಿ ಹೇಳ್ತಾರೆ. ಕಮಲಮ್ಮ ಮಾತು ಮುಗ್ಸೋಕೆ ಮುಂಚೆನೆ ವೆಂಕಟೇಶಯ್ಯ ಕೊಠಡಿ ಕಡೆ ಓಡ್ತಾನೆ. ಅವನ ಹಿಂದೆ ಸುದರ್ಶನ ಮತ್ತು ಮುನಿತಾಯಪ್ಪ ಕೂಡ ಬರ್ತಾರೆ. ಶಂಕರ ಶಾಸ್ತ್ರಿಗಳು ಪ್ರಶಾಂತವಾಗಿ ಮಲ್ಕೊಂಡಿರ್ತಾರೆ. ಆ ದಿವಸದ ಅನಾರೋಗ್ಯದಿಂದಾಗಿ ಪೂಜಾದಿ ಕಾರ್ಯಗಳಿಗೆ ಅಡ್ಡಿಯಾಗಿರೋದ್ರಿಂದ ಅವರ ಮನಸ್ಸು ಈಗ ಪರಮಾತ್ಮನಲ್ಲಿ ನೆಟ್ಟು ಧ್ಯಾನಾಸಕ್ತರಾಗಿ ಮಲ್ಕೊಂಡಿರ್ತಾರೆ. ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಮೆಲುದನಿಯಲ್ಲಿ ವೆಂಕಟೇಶಯ್ಯ ಕೂಗ್ತಾನೆ. ನಿದ್ರಿಸ್ತಿರೋ ಹಾಗಿದೆ, ಎಬ್ಸೋದು ಬೇಡ ಅಂತ ಸುದರ್ಶನಂ ಹೇಳ್ತಾರೆ. ಹಾಗಾದರೆ ನಾನು ಹೋಗ್ಬಿಟ್ಟು ಡಾಕ್ಟ್ರನ್ನ ಕರ್ಕೊಂಡು ಬರ್ತೀನಿ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಬೇಡ ವೆಂಕಟೇಶು, ಮಧ್ಯಾಹ್ನ ಡಾಕ್ಟ್ರನ್ನ ಕರೆಸಿದ್ದೆ, ಅವರು ನೋಡಿದ ತಕ್ಷಣ ನಿಮ್ಮ ಚಿಕ್ಕಪ್ಪ ರೇಗಾಡ್ಬಿಟ್ರು, ಡಾಕ್ಟರ್ನಾಗಲಿ ಅವ್ರ ಔಷಧ ಆಗಲಿ ಕಂಡ್ರೆ ಅವ್ರಿಗೆ ಆಗೋದೇ ಇಲ್ಲ ಅಂತ ಕಮಲಮ್ಮ ಹೇಳ್ತಾರೆ. ಹಾಗಾದರೆ ಏನು ಮಾಡೋದು, ನಾಟಿ ಔಷಧ ಏನಾದರೂ ಮಾಡೋಣವಾ ಚಿಕ್ಕಮ್ಮ ಅಂತ ವೆಂಕಟೇಶಯ್ಯ ಕೇಳ್ತಾನೆ. ಇಲ್ಲಪ್ಪ, ಅದಕ್ಕೂ ಅವ್ರು ಒಪ್ಪೋದಿಲ್ಲ ಅಂತ ಕಮಲಮ್ಮ ಹೇಳ್ತಾರೆ. ಮೂರು ಜನವು ಹೊರಗಡೆ ಬಂದು ಕೂತ್ಕೊತಾರೆ. ಅಷ್ಟರಲ್ಲಿ ಸೌಭಾಗ್ಯಮ್ಮ ಮೂರು ಬಟ್ಲು ಕಾಫಿ ತಂದು ಕೊಡ್ತಾರೆ.
ರುಕ್ಕು ಎಲ್ಲಿ ಚಿಕ್ಕಮ್ಮ ಅಂತ ವೆಂಕಟೇಶಯ್ಯ ಕೇಳಿದಾಗ ರೂಮಲ್ಲಿ ಕೂತ್ಕೊಂಡು ಓದ್ತಾ ಇದ್ದಾಳಪ್ಪ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಹೇಳ್ತಾರೆ. ಏನನ್ನು ಜ್ಞಾಪಿಸ್ಕೊಂಡು ಮುನ್ತಾಯಪ್ಪ ಕುಡಿತಿದ್ದ ಕಾಫಿಯನ್ನು ಅರ್ಧಕ್ಕೆ ನಿಲ್ಲಿಸಿ, ರುಕ್ಕಮ್ಮ ಅವ್ರನ್ನ ಇನ್ಮೇಲೆ ನೀವು ತುಂಬ ಹುಷಾರಾಗಿ ನೋಡ್ಕೋಬೇಕು ತಾಯಿ, ಚಿಕ್ಕಯ್ಯ ಅವ್ರು ಬರೋವರೆಗೂ ಶಾನೆ ಹುಷಾರಾಗಿರ್ಬೇಕು, ಯಾಕೆಂದರೆ ಇನ್ನು ಈ ಮುನ್ತಾಯಪ್ಪಂದ ಏನೂ ಆಗೋದಿಲ್ಲ, ಅವನಿವತ್ತು ಸತ್ತೋಗ್ಬಿಟ್ಟಿದ್ದಾನೆ ಅಂತ ಮುನ್ತಾಯಪ್ಪ ಹೇಳ್ತಾನೆ. ಅವನ ಮಾತು ಕಮಲಮ್ಮ ಅವ್ರಿಗೂ ಸೌಭಾಗ್ಯಮ್ಮ ಅವ್ರಿಗೂ ತುಂಬ ಆಶ್ಚರ್ಯ ಉಂಟು ಮಾಡುತ್ತೆ. ಅನಂತರ ವೆಂಕಟೇಶಯ್ಯ ನಡೆದ ಸಂಗತಿಯನ್ನೆಲ್ಲ ವಿವರಿಸ್ತಾನೆ. ಅಯ್ಯೋ, ಆ ಚಂಡಾಲ ನಿನ್ ಮೇಲೂ ಕಣ್ಣಿಟ್ನೇನಪ್ಪ ಅಂತ ಕಮಲಮ್ಮನವರು ದುಃಖದ ಧ್ವನಿಯಲ್ಲಿ ಹೇಳ್ತಾರೆ. ಬರೀ ಕಣ್ಣಿಟ್ಟಿರೋದಲ್ಲ ತಾಯಿ, ಸುಟ್ಬಿಟ್ಟಿದ್ದಾನೆ ನನ್ನ ಅಂತ ಮುನ್ತಾಯಪ್ಪ ಸಂಕಟದಿಂದ ಹೇಳ್ತಾನೆ. ಅಯ್ಯೋ, ಇನ್ನೇನು ಗತಿನಪ್ಪ, ನಮ್ಗೆ ಯಾರಿಗೂ ಉಳುಗಾಲನೇ ಇಲ್ವಲ್ಲಪ್ಪ ಅಂಥೇಳಿ ಆಕೆ ದುಃಖದಿಂದ ಹೇಳ್ತಾಳೆ. ಚಿಕ್ಕಯ್ಯ ಅವರು ಬಂದ ಮೇಲೆ ಭದ್ರಯ್ಯ ಭೂಮಿಗೆ ಇಳಿದು ಹೋಗ್ತಾನೆ. ಅದುವರೆಗೂ ಜಾಗ್ರತೆಯಿಂದ ಇರಬೇಕು ತಾಯಿ, ನಾನು ಹಾಕಿದ್ದ ರಕ್ಷಾರೇಖೆನೂ ಕೂಡ ಇನ್ಮೇಲೆ ಪ್ರಯೋಜನಕ್ಕೆ ಬರೋದಿಲ್ಲ. ಹಾಗಾಗಿ ರುಕ್ಕಮ್ಮ ಅವರನ್ನು ಸದಾ ರೂಮಲ್ಲಿ ಕೂಡ ಹಾಕೋದೇ ಒಳ್ಳೇದು, ಇಲ್ಲಿದ್ರೆ ತುಂಬ ಅನರ್ಥ ಆಗತ್ತೆ ಅಂತ ಮುನ್ತಾಯಪ್ಪ ಹೇಳ್ತಾನೆ. ಅಯ್ಯೋ, ನನ್ಗೆ ಯಾಕೋ ತುಂಬ ಭಯ ಆಗುತ್ತಲ್ಲಪ್ಪ ನಿನ್ನ ಮಾತು ಕೇಳಿ ಅಂತ ಕಮಲಮ್ಮ ಹೇಳ್ತಾರೆ. ಸುದರ್ಶನಂ ಕೂಡ ಮಂಕಾಗಿರ್ತಾರೆ. ಯಾಕೋ ಅವ್ರಿಗೂ ಒಂದು ಮಾತಾಡೋಕ್ಕೂ ಕೂಡ ಮನಸ್ಸಾಗೋದಿಲ್ಲ. ಹೊತ್ತಾಗ್ತಾ ಬಂತು, ನಾವಿನ್ನು ಹೊರಡ್ತೀವಿ ತಾಯಿ ಅಂತ ಮುನ್ತಾಯಪ್ಪ ಎದ್ದು ನಿಂತ್ಕೊಳ್ತಾನೆ. ಬೇಕು ಚಿಕ್ಕಮ್ಮ, ಬೇಕಾದ್ರೆ ನಾನು ಇಲ್ಲಿರ್ತೀನಿ ಅಂತ ವೆಂಕಟೇಶಯ್ಯ ಹೇಳಿದಾಗ, ಬೇಡ ವೆಂಕಟೇಶು, ಅಲ್ಲಿ ನರ್ಸು ಒಬ್ಬಳೇ ಇರ್ತಾಳೆ, ನಿನ್ನ ಮನೆಗೆ ಹೋಗಪ್ಪ, ಬೇಕು ಅಂದರೆ ಹೇಳಿ ಕಳಿಸ್ತೀನಿ, ಬರುವಿಯಂತೆ ಅಂತ ಕಮಲಮ್ಮ ಹೇಳ್ತಾರೆ. ಮೂರು ಜನವನು ಹೊರಗಡೆ ಹೊರಡ್ತಾರೆ. ಮುನಿತಾಯಪ್ಪನ ಶಕ್ತಿ ಉಡುಗ್ ಹೋಗಿದೆ, ಅವನ ಹೆಂಡತಿಗೆ ಮಂಕು ಮುಚ್ಕೊಂಡಿದೆ, ಅವನ ಹಲ್ಲುಗಳೆಲ್ಲನೂ ಉದುರು ಹೋಗಿದೆ. ಇನ್ನು ಶಾಸ್ತ್ರಿಗಳ ಮನೆಯಲ್ಲಿ ಸರಿಯಾದ ಗಂಡು ದಿಕ್ಕಿಲ್ಲ. ಇನ್ಮೇಲೆ ರುಕ್ಮಿಣಿಯ ವಿಷಯ ಕೂಡ ತುಂಬ ದುಸ್ತರವಾಗಿದೆ. ಇನ್ನು ಶಂಕರ ಶಾಸ್ತ್ರಿಗಳಿಗೆ ಜ್ವರ, ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ. ಇವೆಲ್ಲಕ್ಕಿಂತ ಕಲಶ ಇಟ್ಟಂಗೆ ಭದ್ರಯ್ಯ ಇವತ್ತು ಸಂಜೆ ಮೂರು ಜನನ್ನು ನೋಡಿದಾನೆ, ವ್ಯಂಗ್ಯವಾಗಿ ನಕ್ಕಿದ್ದಾನೆ. ಮುಂದೇನಾಗುತ್ತೋ, ಯಾವ ದುರ್ಗತಿನೋ ಅಂತ ಮೂರು ಜನದ ಮನಸ್ಸಲ್ಲೂ ಇದೇ ಯೋಚನೆಗಳು ಹರಿದಾಡ್ತಾ ಇರುತ್ತೆ. ಯೋಚನೆ ಮಾಡ್ತಾನೆ. ಸುದರ್ಶನಮ್ಮ ಅಯ್ಯಂಗಾರ್ ಮನೆಯನ್ನ ತಲುಪ್ತಾರೆ. ಅಂಗಳದಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತಿಗೆನೆ ಎರಡು ಬೆಳ್ಳಿ ತಟ್ಟೆಗಳಲ್ಲಿ ಮದುವೆ ತಿಂಡಿಗಳು ಬರುತ್ತೆ. ನನಗೋಸ್ಕರನೇ ಇಟ್ಟಿದ್ರ ಸ್ವಾಮಿ ಅಂತ ಮುನ್ತಾಯಪ್ಪ ನಗ್ತಾನೆ. ಸುದರ್ಶನ ಅಯ್ಯಂಗಾರು ನೀರು ತರಕ್ಕೆ ಅಂತ ಒಳಗಡೆ ಹೋಗ್ತಾರೆ. ಅಷ್ಟರಲ್ಲಿ ವೈದೇಹಮ್ಮ ಅವರು ಅತ್ತ ಸುಳಿದದ್ದನ್ನ ಮುನ್ತಾಯಪ್ಪ ನೋಡ್ತಾನೆ. ಇವರೇನ ಸ್ವಾಮಿ ಚಿಕ್ಕಮ್ಮ ಅವರು ಅಂತ ಮೆಲ್ದನ್ನಲ್ಲಿ ವೆಂಕಟೇಶಯ್ಯನನ್ನ ಕೇಳ್ತಾನೆ. ಏಕೆಂದ್ರೆ ಅವನು ವೈದೇಹಮ್ಮನ್ನಾಗ್ಲಿ ಅಲಮೇಲುವನ್ನಾಗ್ಲಿ ಯಾವತ್ತೂ ನೋಡೇ ಇರೋದಿಲ್ಲ. ಅಲ್ಲಪ್ಪ, ಅವರು ಮೊದಲನೆಯವರು ಅಂತ ವೆಂಕಟೇಶಯ್ಯ ಹೇಳೋ ಹೊತ್ತಿಗೆ ಸುದರ್ಶನಂ ಹೊರಗಡೆಗೆ ಬರ್ತಾರೆ. ಜೊತೆಗೆ ತಮ್ಮ ಎರಡನೇ ಹೆಂಡತಿ ಅಲಮೇಲುವನ್ನು ಕೂಡ ಕರ್ಕೊಂಡು ಬಂದಿರ್ತಾರೆ. ಇವ್ರು ಯಾರು ಗೊತ್ತಾ ಮುನ್ತಾಯಪ್ಪ ಅಂತ ಸುದರ್ಶನಂ ನಗ್ತಾ ಕೇಳ್ತಾರೆ. ನಿನ್ನ ಶಿಷ್ಯರ ಮಗಳು ಅಂತ ಹೇಳಿದಾಗ ಅವ್ರ ಮಾತು ಅರ್ಥ ಆಗದೆ ಮುನ್ತಾಯಪ್ಪ ಅವರನ್ನೇ ನೋಡ್ತಾನೆ. ನಿಂಗೆ ಗೊತ್ತಾಗ್ಲಿಲ್ವಾ ಯಾರು ಅಂತ?
ನಿಮ್ಮ ಅತ್ತಿಗೆಹಳ್ಳಿ ಕೃಷ್ಣಮಾಚಾರ್ಯರು ಇರ್ಲಿಲ್ವೇ, ನೀನು ಅವ್ರಿಗೆ ಬಿಲ್ವ ಯಕ್ಷಿಣಿ ಸಾಧನೆ ಕಲಿಸ್ತಿದ್ಯಲ್ಲ ಅಂತ ಹೇಳಿದಾಗ ಆ ಮಾತನ್ನು ಕೇಳಿ ಮುನಿತಾಯಪ್ಪ ಗಟ್ಟಿಯಾಗಿ ನಕ್ಕು ಬಿಡ್ತಾನೆ. ಓ, ನೆನಪಿದೆ ಸ್ವಾಮಿ, ನೆನಪಿದೆ, ಷಡ್ಗೋಪಾಲಾಚಾರ್ಯರ ಮಕ್ಕಳು ಕೃಷ್ಣಮಾಚಾರ್ಯರು ತಾನೆ, ಚಿಕ್ಕಂದಿನಿಂದ ನಾನು ಅವರು ತುಂಬ ಸ್ನೇಹಿತರಾಗಿದ್ವಿ, ಈಗ ಅವ್ರು ಎಲ್ಲಿದ್ದಾರೆ ಅಂತ ಕೇಳ್ತಾನೆ. ಆಗ ಸುದರ್ಶನಂ ಕೃಷ್ಣಮಾಚಾರ್ಯರ ವಿಷಯವನ್ನೆಲ್ಲ ಹೇಳ್ತಾರೆ. ಅವರು ನಾರಾಯಣ ಚಕ್ರವನ್ನು ಸಾಧಿಸ್ತಾ ಇರೋ ವಿಷಯವನ್ನು ಕೂಡ ಹೇಳಿದಾಗ ಮುನಿತಾಯಪ್ಪನಿಗೆ ಆಶ್ಚರ್ಯ ಆಗುತ್ತೆ. ಅಯ್ಯೋ, ಅವ್ರಿಗೆ ಅದೊಂದು ಹುಚ್ಚು ಸ್ವಾಮಿ, ಇಂಥದ್ದೊಂದು ವಿದ್ಯೆ ಕಲಿಬೇಕು ಅಂತ, ಆದರೆ ದೇವ್ರು ಯಾಕೋ ದಯ ಮಾಡಿಲ್ಲ ಅಂತ ಹೇಳ್ತಾನೆ. ಮುಖ್ಯ ದೈವಾನುಗ್ರಹ ಇಲ್ಲದೆ ಯಾವ ಸಾಧನೆಯನ್ನು ಫಲಿಸೋದಿಲ್ಲ ಮುನಿತಾಯಪ್ಪ. ಹಾಗೆ ಬಲವಂತವಾಗಿ ಸಾಧನೆ ಮಾಡಿದ್ರು ಕೂಡ ಅದರಿಂದ ಪ್ರಯೋಜನನೂ ಆಗಲ್ಲ ಅಂತ ಸುದರ್ಶನಂ ಹೇಳ್ತಾರೆ. ನಿಜ ಸ್ವಾಮಿ ನಿಜ ಅಂತ ಹೇಳ್ಬಿಟ್ಟು ಮುನಿತಾಯಪ್ಪ ನಿಟ್ಟುಸಿರು ಬಿಡ್ತಾನೆ. ಇನ್ನು ಸುದರ್ಶನಂ ಒಳಗಡೆ ಹೋಗ್ಬಿಟ್ಟು ತಮ್ಮ ಪತ್ನಿಯರಿಬ್ಬರಿಗೂ ಮುನಿತಾಯಪ್ಪನ ವಿಷಯವನ್ನ ತಿಳಿಸ್ತಾರೆ. ವೈದೇಹಮ್ಮಂಗಂತೂ ಅವನಿಗೆ ಒದಗಿರೋ ಪರಿಸ್ಥಿತಿಗೆ ತುಂಬ ಮರುಗು ಹಾಗಾಗುತ್ತೆ. ನಾನು ನಿನಗೆ ಹೊರಡ್ತೀನಿ ಸ್ವಾಮಿ ಅಂತ ಮುನಿತಾಯಪ್ಪ ಹೇಳಿದಾಗ, ಅಯ್ಯಂಗಾರೆ ನನಗೂ ಹೊತ್ತಾಯ್ತು, ನಾನು ಹೊರಡ್ತೀನಿ ಅಂತ ವೆಂಕಟೇಶಯ್ಯನೂ ಕೂಡ ಎದ್ದು ನಿಂತ್ಕೊಳ್ತಾನೆ. ಸುದರ್ಶನಂ ಗಡಿಯಾರದ ಕಡೆ ನೋಡಿದಾಗ ಆಗಲೇ ಗಂಟೆ ಒಂಬತ್ತು ಗಂಟೆ ಆಗ್ತಾ ಇರುತ್ತೆ. ಮತ್ತೆ ನಿಮ್ಮ ದರ್ಶನ ಯಾವಾಗ ವೆಂಕಟೇಶಯ್ಯವರೇ ಅಂತ ಕೇಳಿದಾಗ, ನಾಳೆಯಿಂದ ಮೂರು ದಿನ ನಾನು ಇರಲಿಲ್ಲ ಊರಲ್ಲಿ, ಮದ್ರಾಸ್ಗೆ ಹೋಗ್ತಾ ಇದ್ದೀನಿ, ರೇಡಿಯೋದಲ್ಲಿ ನನ್ನ ಕಾರ್ಯಕ್ರಮ ಇದೆ, ಅದನ್ನು ಮುಗಿಸ್ಕೊಂಡು ಮದ್ರಾಸ್ ಪಟ್ಟಣವನ್ನು ನೋಡ್ಕೊಂಡು ಬರ್ತೀನಿ, ಬಂದ ತಕ್ಷಣ ನಿಮ್ಮ ಮನೆಗೆ ಬರ್ತೀನಿ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಸರಿ ಹಾಗೆ ಮಾಡಿ ಅಂತ ಹೇಳ್ಬಿಟ್ಟು, ಮುನಿತಾಯಪ್ಪ ನೀನು ಅಂತ ಕೇಳಿದಾಗ, ನಂದೇನು ಸ್ವಾಮಿ ಲೆಕ್ಕ, ಬಂದರೆ ನಾಳೆನೋ ನಾಡಿದ್ದು ಬರ್ತೀನಿ, ಇಲ್ದಿದ್ರೆ ವೆಂಕಟೇಶಯ್ಯ ಅವ್ರು ಬಂದಮೇಲೆ ನೀವಿಬ್ಬರು ಒಟ್ಟಿಗೆ ಒಂದ್ಸಾರಿ ಆ ಕಡೆ ಬನ್ನಿ, ಅಷ್ಟರಲ್ಲಿ ಶಾಸ್ತ್ರಿಗಳು ಬಂದರೆ ನಮ್ಮ ಪುಣ್ಯ ಅಂತ ಮುನಿತಾಯಪ್ಪ ಹೇಳ್ತಾನೆ. ಆಗಲಿ ಅಂತ ಸುದರ್ಶನಂ ಹೇಳ್ತಾರೆ. ಅನಂತರ ಮಿತ್ರರಿಬ್ಬರನ್ನು ಬೀಳ್ಕೊಡ್ತಾರೆ. ಯಾಕೋ ಏನೋ ಅವ್ರ ಮನಸ್ಸಿಗೆ ನೆಮ್ಮದಿನೇ ಇರೋದಿಲ್ಲ. ಊಟಕ್ಕೆ ಕೂತ್ಕೊಂತಾರೆ, ಪತ್ನಿಯರಿಬ್ಬರನ್ನು ಪ್ರೀತಿಯಿಂದ ಮಾತಾಡಿಸ್ತಾರೆ. ಆದರೂ ಕೂಡ ಇವ್ರಿಗೇನೋ ಒಂಥರ ಅನ್ಯಮನಸ್ಕತೆ ಕಾಡ್ತಾನೆ ಇರುತ್ತೆ. ಯಾಕೆ ಒಂಥರ ಇದಿರಲ್ಲ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಕೇಳ್ತಾರೆ. ಒಂದೆರಡು ಕ್ಷಣ ಸುಮ್ಮನಿದ್ದು ಸುದರ್ಶನಮ್ಮ ಹೇಳ್ತಾರೆ, ನೋಡು ಪಾಪ ಶಂಕರ ಶಾಸ್ತ್ರಿಗಳಿಗೆ ವಿಪರೀತ ಜ್ವರ ಬಂದ್ಬಿಟ್ಟಿದೆ, ಸುಸ್ತಾಗಿದ್ದಾರೆ, ಡಾಕ್ಟರ್ ಔಷಧಿ ಕುಡಿಯಲ್ಲ ಅಂತಾರೆ, ಕಮಲಮ್ಮ ಅವ್ರೇನೋ ಕಷಾಯ ಮಾಡಿಕೊಟ್ರಂತೆ, ಆದ್ರಿಂದ ಏನೂ ಉಪಯೋಗನೂ ಆಗಿಲ್ಲ. ಅವ್ರ ಮನೇಲಿ ಈಗ ಸದ್ಯಕ್ಕೆ ಯಾವುದು ಗಂಡು ದಿಕ್ಕಿಲ್ಲ, ಸಭಾಪತಿನಾದರೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ಟು ದುಃಖದ ಧ್ವನಿಯಲ್ಲಿ ಹೇಳ್ತಾರೆ. ಆಗ ನನಗೂ ಒಂಥರ ಕಷಾಯ ಗೊತ್ತಿದೆ ಅಂದರೆ ಅದನ್ನು ಮಾಡಿಕೊಡೋಣವಾ, ಗುಣ ಆಗಬಹುದು ಅಂತ ಹೇಳ್ಬಿಟ್ಟು ಅವರ ಹೆಂಡತಿ ಹೇಳ್ತಾಳೆ. ಆಗಲಿ ನೋಡೋಣ ಅಂತ ಅಯ್ಯಂಗಾರರು ಹೇಳ್ತಾರೆ. ಪತ್ನಿಯರಿಬ್ಬರದು ಊಟ ಮುಗಿದ ಮೇಲೆ ಅಲಮೇಲುವಿಗೂ ಸುದರ್ಶನ ಅಯ್ಯಂಗಾರಿಗೂ ಕೋಣೆಯಲ್ಲಿ ಹಾಸಿಗೆ ಹಾಸ್ಬಿಟ್ಟು ತಮ್ಮ ಹಾಸಿಗೆಯನ್ನು ಮಾತ್ರ ಒಳ ಅಂಗಳದಲ್ಲಿ ವೈದೇಹಿ ಹಾಸ್ಕೊಂತಾರೆ. ಯಾಕೆ ವೈದೇಹಿ ನನ್ನ ಮೇಲೆ ಕೋಪನ ಅಂತ ಸುದರ್ಶನಂ ಗಾಬರಿಯಿಂದ ಕೇಳ್ತಾರೆ.
ದಿನಾನು ಇಬ್ಬರು ಪತ್ನಿಯರು ಎಡಬಲದಲ್ಲಿ ಮಲ್ಕೊಳ್ತಾ ಇರ್ತಾರೆ. ಆದರೆ ಈ ದಿನ ಹಿರಿಯ ಹೆಂಡತಿಯ ವರ್ತನೆ ಈ ಥರ ವಿಚಿತ್ರವಾಗಿದೆಯಲ್ಲ ಅಂತ ಅವ್ರಿಗನ್ಸುತ್ತೆ. ಮನಸ್ಸಿಗೂ ಕೂಡ ದುಃಖ ಆಗುತ್ತೆ. ಅಯ್ಯೋ, ಕೋಪ ಇಲ್ಲ, ಏನೂ ಇಲ್ಲ, ಇವತ್ತು ಮಾತ್ರ ನಾನು ಇಲ್ಲಿ ಮಲಗ್ತೀನಿ ಅಂತ ಹೇಳ್ಬಿಟ್ಟು ದೈನ್ಯದಿಂದ ವೈದೇಹಮ್ಮ ಕೇಳ್ತಾರೆ. ಅವರ ಹೃದಯವನ್ನು ಅರಿತಿದ್ದ ಸುದರ್ಶನಂ ಮುಂದೆ ಒಂದು ಮಾತನ್ನು ಆಡೋದಿಲ್ಲ. ಎಲ್ಲರೂ ಮಲಗ್ತಾರೆ, ದೀಪ ಆರುತ್ತೆ. ಆರದ ದೀಪ ಅರ್ಧ ರಾತ್ರಿಯಲ್ಲಿ ಮತ್ತೆ ಉರಿಯುತ್ತೆ. ಯಾಕೆಂದರೆ ವೈದೇಹಮ್ಮ ಅವರು ಎದ್ದಿರ್ತಾರೆ. ಎದ್ದು ತಣ್ಣೀರು ಸ್ನಾನವನ್ನು ಮಾಡ್ಕೊಂಡು ಬಂದು ಒಲೆ ಹತ್ತಿಸಿ ಏನೋ ಒಂದು ಕಷಾಯವನ್ನು ಮಾಡ್ತಾರೆ. ಆ ನಂತರ ಖಾಲಿ ಸೀಸೆಗೆ ಆ ಕಷಾಯವನ್ನು ತುಂಬಿ ಮುಚ್ಚಿಟ್ಟು ದೀಪ ಆರಿಸಿ ಮಲ್ಕೊಳ್ತಾರೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.